ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕುರಿ ಮೇಕೆಗಳು ಹಾಗೂ ಜಾನುವಾರುಗಳಿಗೆ ಮೇವು ಮತ್ತು ನೀರುಗಾಗಿ ಹುಡುಕಾಟ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ರಾಮದುರ್ಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಚಂದ್ರಶೇಖರಪುರ ಗ್ರಾಮದಲ್ಲಿ ಕುರಿ ಮತ್ತು ಮೇಕೆಗಳು ಜಾನುವಾರುಗಳ ಸ್ಥಿತಿಯಂತೂ ಹೇಳತಿರದಾಗಿದೆ. ಅಲ್ಲದೆ ನೀರಿಗಾಗಿ ಹುಡುಕಾಟ. ರೈತನ ಮಿತ್ರ ಎಂದು ಕರೆಯಲಾಗುವ ಜಾನುವಾರುಗಳು ಬರ ಮತ್ತು ರಣ ಬಿಸಿಲಿನಿಂದಾಗಿ ದಿನವೂ ಕೂಡ ಕುಡಿಯುವ ನೀರಿಗಾಗಿ ಪರದಾಡುವಂತಾಗಿದೆ. ಕೆರೆ, ಹೊಂಡ, ಹಳ್ಳಗಳು ಯಾವುದೇ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲ. ಪ್ರತಿನಿತ್ಯ ಮೇವು ಹಾಗೂ ನೀರಿಗಾಗಿ 7ರಿಂದ 10 ಕಿಲೋಮೀಟರ್ ಗಂಟಲೆ ತಿರುಗಾಟ ಮಾಡ್ತೀವಿ ಅಂತ ಬಂಗಾರದ ಗಣಿ ನ್ಯೂಸ್ಗೆ ಕುಮಾರಸ್ವಾಮಿ ಅಳಲು ತೋಡಿಕೊಂಡಿದ್ದಾರೆ. ಗಿರೀಶ್ ಎಚ್ಎಂ, ಬಂಗಾರದ ಗಣಿ ನ್ಯೂಸ್, ಮೊಳಕಾಲ್ಮೂರು.
ಅಧಿಕಾರಿಗಳು ಯಾರು ಅವರು ಅವ್ರವ್ರದ್ದು ಅವರೇ ನೋಡ್ಕೊಂತ ಇರ್ತಾರೆ ಹೊರತು, ಅವ್ರವ್ರದ್ದು ಅವರೇ ನೋಡ್ಕೊಂತಾರೆ ಹೊರತು ಇನ್ನೂ ಒಂದು ಯಾವುದು ನೋಡ್ಕೊಂತ ಇಲ್ಲ.
ಯಾರು ಕಿವಕ್ಕೆ ಹಾಕಂತ ಇಲ್ಲ, ಅವ್ರವ್ರದ್ದು ಅವರೇ ನುಂಗ್ತಾರೆ.
ಈಗ ಸ್ಥಳೀಯ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿರುವಂಥ ಅವರು ಕೂಡ ಇದಕ್ಕೆ ಗಮನ ಹರಿಸ್ತಿಲ್ಲ.
ಯಾರು ಗಮನ ಹರಿಸ್ತಾ ಇಲ್ಲ. ಆದರೂ ಇದು ಒಂದಿದೆಯಾ, ಇನ್ನು ಒಂದು ಅಲ್ಲಿ ಪಕ್ಕದಲ್ಲಿ ಮಾಡಿದರೆ ಅದೇನು ಬೇಡ ಅಂತ ಇಲ್ಲ, ಇದು ಇಲ್ಲಿದೆ. ಆದರೆ ಇಲ್ಲಿಂದ ಅಲ್ಲಿ ಒಂದು ಒಂದು ಇದು ಕೆರೆಹಳ್ಳ ಅಂತಂದು ಬರುತ್ತೆ, ಅಲ್ಲಿ ಪಕ್ಕದಲ್ಲಿ ಒಂದು ಮಾಡಿದರೆ ಎಲ್ಲ ವ್ಯವಸ್ಥೆ ಆಗುತ್ತೆ.
ಇವಾಗ ನೀವು ಸುಮಾರು ಒಂದು 10 ಕಿಲೋಮೀಟರ್ ಫಾರೆಸ್ಟ್ ಒಳಗಡೆ ನೀವು ಮತ್ತೆ ಇವಾಗ ಕುರಿ ಮೇಕೆ ಜಾನುವಾರುಗಳನ್ನು ಮೇಯಿಸ್ಕೊಂಡು ಕನಿಷ್ಠ ಅಂದ್ರೆ ಇಲ್ಲಿ ಗ್ರಾಮ ಇದು CS ಪುರಕ್ಕೆ ಬರ್ತೀರಿ.
ಹೌದೌದು. ಈಗ ಇಲ್ಲಿ ಫಸ್ಟ್ ಮಾಡ್ತಾರೆ, ನೀರೆಲ್ಲ ಕುಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಮಾಡಿದ್ರೆ ಇಲ್ಲಿಂದ ಮತ್ತೆ ತಿರ್ಗಾ ಇಲ್ಲೇ ಬರೋಕ್ಕಾಗಲ್ಲ. ಇಲ್ಲಿಂದ ಮತ್ತೆ ತಿರ್ಗಾ ಅಲ್ಲಿ ಕೆರೆಹಳ್ಳ ಇದೆಯಲ್ಲ, ಕೆರೆಹಳ್ಳದಿಂದ ಮತ್ತೆ ತಿರ್ಗಾ 6-7 ಕಿಲೋಮೀಟರ್ ಕೆರೆಗೆ ಹೋಗ್ಬೇಕು. ಅಲ್ಲಿಗೆ ಹೋಗಿ ಅವರು ಊಟ ಮಾಡ್ಕೊಂಡು, ಊಟ ಮಾಡೋಕೆ ನೀರು ಬ್ಯಾಗಲ್ಲೇ ಇರ್ತವೆ.
ಇವಾಗ ನೀವು ಮತ್ತೆ ನೀವು ಕುರಿ ಮೇಕೆ ಹೊಡ್ಕೊಂಡು ಹೋಗ್ಬೇಕಂದ್ರೆ ನಿಮ್ಮ ಹೆಗಲ ಮೇಲೆ ಬಾಟ್ಲಿ ಇರಬೇಕು.
ಹೆಗಲ ಮೇಲೆ
ಮನೆಯಲ್ಲಿದ್ದ ತುಂಬ್ಕೊಂಡು ಹೋಗ್ಬೇಕು ನೀರು.
ಬಾಟ್ಲಲ್ಲೇ 2 ಲೀಟರ್ 3 ಲೀಟರ್ ನೀರು ಅದಕ್ಕೋಸ್ಕರ ಒಂದು ಕೆರೆಹಳ್ಳ ಇಲ್ಲಿ ಬರುತ್ತಲ್ಲ, ಅಲ್ಲಿ ಒಂದು ತಟ್ಟಿ ಈ ಥರ ಮಾಡಿದ್ರೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ.
ಎಲ್ಲಿ ಸಿಗಲ್ಲ, ಅಡವಿಯಲ್ಲಿ ಎಲ್ಲಿ ಸಿಗಲ್ಲ.
ಒಂದು 24 ಅವರ್ಸು ನೀರು ಬಿಟ್ಟರೆ ಸಾಕು. ಇದಕ್ಕೆ ತಟ್ಟಿಗೆ ಮಾತ್ರ ಬಿಡಲಿ, ಊರಿಗೆ ಬೇಕಾದ್ರೆ ಬೆಳಿಗ್ಗೆ ಒಂದು ಸಲ, ಬೆಳಿಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮ್ ಬಿಟ್ಟರೆ ಸಾಕು.
ಈಗ ಇನ್ನೊಂದು ಏನಂದ್ರೆ ಮೂಕ್ ಪ್ರಾಣಿಗೆ ಈ ಬಿಸಿಲು ತಾಪಕ್ಕೆ ಹುಲ್ಲು ಮೇವೆ ಎಲ್ಲಿ ಸಿಗ್ತಾ ಇದೆ?
ಅದು ತುಂಬಾ ಕಷ್ಟ.
ಎಲ್ಲಿ ಹಂಗೆ
ಗೋಶಾಲೆಗಳು ಇಲ್ಲಿ ನಿರ್ಮಾಣ ಮಾಡಿಸಿಲ್ವಾ?
ಮೇಯ್ಸ್ಕೊಂಡ್ ಬರ್ತೀವಿ ಹೋಗಿ.
ಇಲ್ಲಿಂದ ಮತ್ತೆ ತಿರ್ಗಾ ಗೆಂಡೆ ಬೊಮ್ಮನಹಳ್ಳಿ ಹತ್ರ ಮಾತ್ರ ಗೋಶಾಲೆ ಇದೆ.
ಗೋಶಾಲೆ ಮಾಡ್ತೀವಂದ್ರು ಅವ್ರು MLA ಕಿವ್ಯಾಕ ಹಾಕಂತ ಇಲ್ಲ.
ಗೆಂಡೆ ಬೊಮ್ಮನಹಳ್ಳಿ ಹತ್ರ ಗೋಶಾಲೆ ಇದೆ. ಇಲ್ಲಿ ಯಾವುದೇ ತರದ್ದು ಗೋಶಾಲೆ ಇಲ್ಲ. ನೋಡಿ ಅಲ್ಲಿ ಬರ್ತಾ ಇದೆ, ಈಗ ನೀರಿಗೆ ಬರ್ತಾ ಇದೆ. ಆ ಕಡೆ ನೋಡಿ, ನೀರಿಗೆ ಬರ್ತಾ ಇದೆ.
ಹೇಳಿ.
ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಜಾನುವಾರುಗಳಿಗೆಲ್ಲ ತುಂಬ ತೊಂದರೆ ಆಗ್ತಾ ಇದೆ. ನಮ್ಮ ಗ್ರಾಮ ಪಂಚಾಯತಿಯಿಂದಾಗಲಿ, ಒಂದು MLA ಕಡೆಯಿಂದಾಗಲಿ ಒಂದು ಥರ ನೀರಿಂದು ಎಲ್ಲ ವ್ಯವಸ್ಥೆ ಮಾಡಿಕೊಟ್ರೆ ರೈತರಿಗೆ ಎಲ್ಲ ಒಳ್ಳೆಯದಾಗುತ್ತೆ. ಆದ್ರ ಸಮೇತ ಕೂಡಲೇ ಕೈ ತಗೊಬೇಕು.
ನೋಡಿ, ನೀರಿಂದು ಭಾಳ ತುಂಬ ತೊಂದರೆ ಇದೆ. ಜಾನುವಾರುಗಳು ನೋಡಿ, ಇಲ್ಲಿಂದ ಈ ಕಡೆ 4-5 ಕಿಲೋಮೀಟ್ರ್ ಹೋಗಿ ಬರಬೇಕು. ಇಲ್ಲಿಂದ ಮತ್ತೆ ತಿರ್ಗಾ 7 ಕಿಲೋಮೀಟ್ರು ಕೆರೆಗೆ ಹೋಗ್ಬೇಕು. ಕೆರೆಗೆ ಹೋದ್ರನ್ನು ನೀರು ಅವ್ರಿಗೆ ಮನುಷ್ಯರಿಗಾದರೂ ಗುಬ್ಬಿ ಪ್ರತಿ ಒಂದು ಇದು ಆದ್ರೆ ಇಲ್ಲಿಂದ ಒಂದು 3 ಕಿಲೋಮೀಟ್ರ್ ಇದೆ ಕೆರೆ ಹಳ್ಳ ಅಂತಂದೇಳಿ. ಅಲ್ಲಿ ಒಂದು ತಟ್ಟಿ ಮಾಡಿ, ತಟ್ಟಿಗಳಿಗೆ ಒಂದೇ ಊರಲ್ಲಿ ಬೇಕಾದ್ರೆ ಬೆಳಿಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮು ನೀರು ಬಿಟ್ಟರೆ ಸಾಕು. ಇವು ಜಾನುವಾರುಗಳಿಗೆಲ್ಲ ನೀವು 24 ಅವರ್ಸ್ ನೀರು ಬಿಡಬೇಕಂತಂದು ನಾವು ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಅದು ನೀವು ಕೂಡಲೇ ಕೈಗೊಳ್ಳಬೇಕಂತಂದು ಹೇಳಿ ನಾವು ಇದು ಮಾಡ್ತಾ ಇದ್ದೀವಿ. ನೋಡಿ, ಎಷ್ಟು ರೈತರು ತೊಂದರೆ ಅಂದ್ರೆ ತೊಂದರೆ ಅನುಭವಿಸ್ತಾ ಇದ್ದಾರೆ. ಆದರೂ ಸಮೇತ ಮಳೆ ಇಲ್ಲ, ಬೆಳೆ ಇಲ್ಲ. ಈ ವರ್ಷ ಸಮೇತ ಅಷ್ಟು ಅಂತ ಅಷ್ಟೇ ಮಳೆ ಬರುತ್ತೆ ಅಂತಂದು ಹೇಳ್ತಾ ಇದ್ದಾರೆ. ನೋಡಿ, ಎಲ್ಲಿ ಹೋದ್ರೆ ಸಮೇತ ತುಂಬ ಎಷ್ಟು ದೂರದಿಂದ ನೀರಿಗೆ ಬಂದಿದೆ ನೋಡಿ ಇವು. ತುಂಬ ಒಂದು 3 ಕಿಲೋಮೀಟ್ರಿಂದ ನೀರಿಗೆ ಬಂದಿದೆ ನೋಡಿ. ಇದೊಂದೇ ಇರೋದು. ಎಲ್ಲಿ ಎಷ್ಟು ದೂರದಿಂದ ಬಂದಿದ್ದಾವೆ ನೀರಿಗೆ ನೋಡಿ. ಇವಕ್ಕೆಲ್ಲ ನೀರು ಎಲ್ಲಿಂದ ಇದೇ ಇಲ್ಲಿಗೆ ಬರ್ಬೇಕು ನೀರಿಗೆ.
మామ.
ಎಲ್ಲ ವಾರ್ತೆ ಎಲ್ಲ ಆಡ ಸಪ್ಪೆ ಪೇಪರ್.
ఇది వేస్తామే దానికే మేము ఒక మా ఏరియాలో మాది ఇది మా డిస్ట్రిక్ట్ తాలూకు లేదు, ఏం లేదు. ನೀವು నంబర్
వాట్సాప్కి వేస్తారా?
వాట్సాప్కి ఇస్తాము. రేపు వస్తుంది కొద్దిగా ఎడిటింగ్ చేసి. ఇది TV channel.
TV channel.
బంగాರದ గణి అంటానే లింక్ పంపిస్తాను మీకు. ఎందుకన్నా మేము
ಇನ್ನು ಭಾಳ ಮ್ಯಾಟ್ರ್లు ఉండవు ಇವೆಲ್ಲ. ನಂಬರ್ తీసి ప్రతి ఒక్క పంచాయతీ ಸಮೇತ ಬಯಲು ಕೇಳಿಸ್ತೀವಿ.
అది ఏం లేదు, మీరు ఏం చేయాలంటే, ఒక నిమిషం అన్న, ఒక నిమిషం. మీరు ఏమైనా చేయాలంటే
దుంపల్లి.